ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. Hosakote ಸಹಕಾರ ಸಂಘದ ವಂಚನೆ ಪ್ರಕರಣ ಹೋರಾಟ ನಾಲ್ಕನೇ ದಿನಕ್ಕೆ.
ನಿಮಗೆಲ್ಲ ಕ್ಷಮೆ ಕೋರ್ತೀನಿ. ನಾನು ಅಲ್ಲಿ ನಮ್ಮದು ಬ್ಯಾಂಕಿಂದು ಶಿಫ್ಟಿಂಗ್ ಕೆಲಸ ಇದು ಇತ್ತು ಬಗ್ಗೆ ನಾನು ಅಲ್ಲೋಗಿದ್ದೆ.
ಸ್ಥಳಕ್ಕೆ ತಹಸೀಲ್ದಾರರು ಸೇರಿದಂತೆ ಬ್ಯಾಂಕಿನ MD ಭೇಟಿ ನೀಡಿ ಹಣ ಹಿಂತಿರುಗಿಸುವ ಭರವಸೆ ನೀಡಿದ್ದಾರೆ.
ಈ ವಿಷಯದ ಬಗ್ಗೆ ನಾವು ಆಲ್ರೆಡಿ ಈಗ ಒಂದು ತಿಂಗಳಿಂದ ನಮ್ಮ ಆಡಳಿತ ಮಂಡಳಿ ನಾವೆಲ್ಲ ಬಂದಿದ್ದೀವಿ, ನಿಮಗೆಲ್ಲ ಗೊತ್ತಿರೋ ವಿಷಯ.
ಹರಪನಹಳ್ಳಿ ತಾಲೂಕಿನ ಹೊಸಕೋಟೆ ಸಹಕಾರಿ ಸಂಘದಲ್ಲಿ ನಡೆದಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಹಿಂದಿನ ಆಡಳಿತ ಮಂಡಳಿ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗಿತ್ತು, ಆದರೆ ನಿರ್ಲಕ್ಷ್ಯ ವಹಿಸಿದ್ದಾರೆ.
ಹಿಂದಿನ ಅವಧಿಯಲ್ಲಿ ಏನಿದೆ, ಆಡಳಿತ ಮಂಡಳಿಯವರು ಒಂದು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗಿತ್ತು. ಯಾಕಂದರೆ ಡೇ ಟು ಡೇ
ಅಲ್ಲದೆ ಅಧಿಕಾರ ಕೆಲಸ ಕಾರ್ಯದ ಬಗ್ಗೆ ಸ್ಥಳೀಯ ಆಡಳಿತ ಮಂಡಳಿಯವರಿಗೆ ಕ್ರಮ ತೆಗೆದುಕೊಳ್ಳುವ ಅಧಿಕಾರವಿರುತ್ತದೆ.
ಈ ಏನೇನು ಆಗ್ತಾ ಇರುತ್ತೆ ಸೊಸೈಟಿಲಿ ಅಂತೇಳಿ ವಾಚ್ ಮಾಡೋ ಜವಾಬ್ದಾರಿ ಆಡಳಿತ ಮಂಡಳಿಗೆ ಇರುತ್ತೆ.
ನಾನು ಜನವರಿಯಲ್ಲೇ ಕ್ರಿಮಿನಲ್ ಮೊಕದ್ದಮೆ ಹೂಡುವಂತೆ ತಿಳಿಸಿದ್ದೆ ಎಂದು ಬಿಡಿಸಿಸಿ ಬ್ಯಾಂಕಿನ MD ಜಯಪ್ರಕಾಶ್ ಅವರು ತಿಳಿಸಿದ್ದಾರೆ.
ನಮಗೆ ಗೊತ್ತಾದ ತಕ್ಷಣ, ನಮ್ಮವ್ರು ರಿಪೋರ್ಟ್ ಕೊಟ್ಟ ತಕ್ಷಣ ನಾನು ಜನವರಿಯಲ್ಲೇ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅಂತೇಳಿ ನಾನು ಆಥರೈಸೇಷನ್ ಮಾಡಿ ಕೊಟ್ಟಿದ್ದೆ.
ತಾಲೂಕಿನ ಹೊಸಕೋಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಭ್ರಷ್ಟಾಚಾರ ಮತ್ತು ಅವ್ಯವಹಾರವನ್ನು ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾ, ರೈತ ಪರ ಸಂಘಟನೆ ಮತ್ತು ಠೇವಣಿ ಪಿಗ್ಮಿ ಸಾಲಗಾರರು ಮತ್ತು ರೈತರು ಸೇರಿ ನಡೆಸುತ್ತಿರುವ ನಿರಂತರ ಹೋರಾಟ ನಾಲ್ಕನೇ ದಿನಕ್ಕೆ ಮುಂದುವರೆದ ಪರಿಣಾಮ ಸ್ಥಳಕ್ಕೆ ಆಗಮಿಸಿದ ಅವರು ವಂಚನೆಗೆ ಒಳಗಾದ ರೈತರ ಮನವಿ ಸ್ವೀಕರಿಸಿ ಮಾತನಾಡಿದರು.
ಬಟ್ ನಮ್ಮವರೆಲ್ಲ ಪ್ರಯತ್ನ ಪಟ್ಟರು, ಅದು ಆಗಲಿಲ್ಲ. ಹಾಗಾಗಿ ನಾನು ಜಂಟಿ ನಿಬಂಧಕರು ನಾನೇ ಇಲ್ಲಿ ಕರ್ಕೊಂಬಂದೆ. ಈ ಥರ ಆಗಿದೆ ನೋಡಿ ನೋಡಿ ಅಂತೇಳಿ. ಅವರು ನನ್ನ ಕಲೀಗ್ ಇದ್ದಾರೆ, ಜಂಟಿ ನಿಬಂಧಕರು, ನಾವೆಲ್ಲ ಒಂದೇ ಕಡೆ. ಅದಕ್ಕೆ ನಾನೇ ಅವ್ರಿಗೆ ಕರ್ಕೊಂಬಂದು ಈ ಥರ ಎಲ್ಲ ಆಗಿದೆ ಸೊಸೈಟಿಲಿ, ನೀವು ಒಂದು ಸ್ವಲ್ಪ ಗೈಡ್ ಮಾಡಿ, ಈಗಿನಿರೋ ಆಡಳಿತ ಮಂಡಳಿಗೆ ಸ್ವಲ್ಪ ಹೇಳಿ ಅಂತ ನಾನೇ ಕರ್ಕೊಂಡ್ಬಂದೆ. ನಾನು ಬಂದು ಅವ್ರಿಗೆ ನಾನು ಕರ್ಕೊಂಬಂದ್ಮೇಲೆ ಅವ್ರು 64 ಎನ್ಕ್ವೈರಿ ಎಲ್ಲ ಹಾಕ್ಸಿದ್ರು.
ನಾನು ಈ ಹಿಂದೆ ಸ್ಥಳಕ್ಕೆ ಆಗಮಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದೆ ಎಂದು, ಆದರೆ ಈ ಹಿಂದಿನ ಆಡಳಿತ ಮಂಡಳಿಯ ಬೇಜವಾಬ್ದಾರಿಯಿಂದ ಈ ಘಟನೆ ನಡೆದಿದೆ.
64 ಎನ್ಕ್ವೈರಿ ನಡೀತಾ ಇದೆ. ಅದು ಫೈನಲ್ ಬಂದ್ಬಿಟ್ರೆ ಆಟೋಮೆಟಿಕಲಿ ಎಲ್ಲ ಹೊರಗೆ ಬರುತ್ತೆ.
ಇನ್ನು ವಂಚನೆ ಮಾಡಿದವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕುವಂತೆ ಸಲಹೆ ಕೂಡ ನೀಡಿದ್ದೆ, ಆದರೆ ಆಗಲಿಲ್ಲ.
ಈಗೇನೋ ನಿನ್ನೆ ಏನಾಗಿದೆ ಪೊಲೀಸ್
ಬದಲಾಗಿ ನಾನೇ ಖುದ್ದಾಗಿ ಜಂಟಿ ನಿಬಂಧಕರನ್ನು ಕರೆದುಕೊಂಡು ಬಂದು ಸಮಸ್ಯೆ ಬಗ್ಗೆ ವಿವರಿಸಿದ್ದೆ. ಆದ್ದರಿಂದ ಇದಕ್ಕೆ ನಮ್ಮ ಬ್ಯಾಂಕು ಸೂಕ್ತ ಕ್ರಮ ಕೈಗೊಳ್ಳುತ್ತದೆ ಎಂದು ಭರವಸೆ ನೀಡಿದರು.
ಸ್ಟೇಷನಲ್ಲಿ ಏನೋ ಈಗ FIR ಮಾಡ್ತೀವಿ ಅಂತ ಈಗ ಹೇಳಿದ್ರು ನಮ್ಮವ್ರು ಕೇಳ್ಪಟ್ಟೆ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಿದ ಬಳಿಕ ಮಾತನಾಡಿದ ತಹಸೀಲ್ದಾರ್ ಗಿರೀಶ್ ಬಾಬು ಅವರು, ವಂಚನೆ ಎನ್ನುವುದು ಮೊದಲಿನಿಂದಲೂ ನಡೆದುಕೊಂಡು ಬರುತ್ತಿದೆ.
ನಾನು ಒಂದು ಎನ್ಕ್ವೈರಿ ಹಾಕಿದ್ದೀನಿ, ನಿನ್ನೆ ಒಂದು ರಿಪೋರ್ಟ್ ಕೊಟ್ಟಿದ್ರು ನನಗೆ ನಮ್ಮವರು, ಇದರ ಬಗ್ಗೆ, ಪಿಗ್ಮಿ ಡಿಪಾಸಿಟ್ಸ್ ಅಲ್ಲ, ಅದ್ರ ಬಗ್ಗೆ ಅದಕ್ಕೊಂದು ಎನ್ಕ್ವೈರಿ ಹಾಕಿದ್ದೀನಿ.
ಮೊದಲೆಲ್ಲ ಆಫ್ಲೈನ್ನಲ್ಲಿ ಮಾಡ್ತಿದ್ರು, ಆದರೆ ಇದೀಗ ಆನ್ಲೈನ್ನಲ್ಲಿ ಮಾಡ್ತಿದ್ದಾರೆ.
ನಾಳೆ ಮೋಸ್ಟ್ಲಿ ನಾಳೆ ನಾಡಿದ್ದು ನಮ್ಮ ಆಫೀಸರ್ಸ್ ಬರ್ತಾರೆ, ಅದ್ರದ್ದು ಕ್ವಾಂಟಿಟಿ ಎಷ್ಟಿದೆ, ಕ್ವಾಂಟಮ್ ಎಷ್ಟಿದೆ ಅಂತ ನೋಡ್ತಾರೆ.
ರೈತರು ಕಷ್ಟಪಟ್ಟು ದುಡಿದ ಹಣವನ್ನು ವಂಚನೆ ಮಾಡುವುದು ಖಂಡನೀಯವೆಂದು ತಿಳಿಸಿದರು.
ನೋಡಿ ಎಲ್ಲ ಅದನ್ನು 64 ಇನ್ಕಮ್ ಮಾಡ್ಕೊಳ್ಳೋಕ್ಕೆ ನಾನು ಇವ್ರಿಗೂ ಹೇಳಿದ್ದೀನಿ, ಅಸಿಸ್ಟೆಂಟ್ ರಿಜಿಸ್ಟ್ರಾರಿಗೆ ಆಲ್ರೆಡಿ ಹೇಳಿದ್ದೀನಿ, ಡೆಪ್ಯೂಟಿ ರಿಜಿಸ್ಟ್ರಾರ್ಗೂ ಮಾತಾಡಿದ್ದೀನಿ, JRCSಗೂ ಮಾತಾಡಿದ್ದೀನಿ.
ರೈತರು ತಮ್ಮ ಒಳ್ಳೆಯ ಉದ್ದೇಶಗಳಿಗೆ ಸಹಕಾರ ಸಂಘದಲ್ಲಿ ಪಿಗ್ಮಿ ಮತ್ತು ಠೇವಣಿ ಕಟ್ಟಿರುತ್ತಾರೆ. ಆದರೆ ಈ ರೀತಿ ದುರ್ಬಳಕೆ ಎಂದಿಗೂ ಮಾಡಬಾರದು. ನಾನು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ಮಾಡಿದ್ದೇನೆ.
ಆಮೇಲೆ ಅವ್ರ ಪ್ರಾಪರ್ಟಿ ಅಟ್ಯಾಚ್ಮೆಂಟ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆನ ಎಲ್ಲ ಇದು ಮಾಡಿ ಎಲ್ಲ ನಮ್ಮ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಕೊಟ್ಟು ಬಂದಿದ್ದಾರೆ.
ಸ್ಥಳಕ್ಕೆ ಆಗಮಿಸಿ ಅವರ ಸಮಸ್ಯೆಗಳನ್ನು ಆದಷ್ಟು ಶೀಘ್ರ ಬಗೆಹರಿಸುವಂತೆ ತಿಳಿಸಿದ್ದೇನೆ ಎಂದರು. ಈ ವೇಳೆ ಕಾರ್ಯದರ್ಶಿಯ ವಂಚನೆಯನ್ನು ಖಂಡಿಸಿ ಸಂಘದ ಕಚೇರಿ ಮುಂದೆ ದನಕರುಗಳನ್ನು ಕಟ್ಟುವುದರ ಮೂಲಕ ಪಿಗ್ಮಿ ಮತ್ತು ಠೇವಣಿದಾರರು ಕಾರ್ಯದರ್ಶಿ ವಿರುದ್ಧ ಘೋಷಣೆಗಳನ್ನು ಕೂಗಿದರು.
ಅವ್ರು ಇಮಿಡಿಯೇಟಾಗಿ ಅಟ್ಯಾಚ್ ಮಾಡಿ ಅಂತೇಳಿ ಹೇಳಿದ್ದೀನಿ. ನಮ್ಮ ಕಡೆಯಿಂದ ಬ್ಯಾಂಕ್ ಕಡೆಯಿಂದ ಎಲ್ಲ ನಾವೇನೇನು ಮಾಡಬೇಕು ಎಲ್ಲ ಪ್ರಯತ್ನ ಮಾಡಿ ನಮ್ದೆಲ್ಲ ಮುಗಿಸಿದ್ದೀವಿ.
ಅಖಿಲ ಭಾರತ ಕಿಸಾನ್ ಸಭಾದ ಜಿಲ್ಲಾ ಸಂಚಾಲಕ ಗುಡಿಹಳ್ಳಿ ಹಾಲೇಶ್ ಮಾತನಾಡಿ, ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟು 400 ರೈತರು ಕಟ್ಟಿದ್ದ ಠೇವಣಿ ಪಿಗ್ಮಿ ಹಣ ಸೇರಿದಂತೆ 4 ಕೋಟಿಗೂ ಹೆಚ್ಚಿನ ಹಣ ಹಗರಣ ಆಗಿದೆ.
ನಿಮ್ದೇನಿದ್ರು ನಿಮ್ಮ ಜೊತೆಗೆ ನಾವಿರ್ತೀವಿ. ಯಾಕಂದರೆ ಇವಾಗ ನಾವು ಫೈನಾನ್ಸ್ ಮಾಡಿರೋದು ನಮ್ಮದೇ ದುಡ್ಡು, ನಮಗೂ ಜವಾಬ್ದಾರಿ ಇರುತ್ತೆ. ಹಾಗಾಗಿ ನಾವು ಜೊತೆಗೆ ಇರ್ತೀವಿ. ಆಮೇಲೆ ಡಿಪಾರ್ಟ್ಮೆಂಟಿಂದೆಲ್ಲ ನಾನು ಫಾಲೋ ಅಪ್ ಮಾಡ್ತೇನೆ, ಯಾಕಂದ್ರೆ ನಾನು ಜಾಯಿಂಟ್ ರಿಜಿಸ್ಟರ್ ಇರೋದ್ರಿಂದ ಅವರೆಲ್ಲ ನಮ್ಮ ಅವರೆಲ್ಲ ಕೆಲ ಕೆಲಸ ಮಾಡೋರಿರೋದ್ರಿಂದ ನಮ್ಮ ಇದರಲ್ಲೇ ಇದು ಮಾಡ್ತಾ ಇದ್ದಾರೆ.
ನ್ಯಾಯಕ್ಕಾಗಿ ಹೋರಾಡುವ ರೈತರನ್ನು ಹತ್ತಿಕ್ಕುವ ಪ್ರಯತ್ನ ನಡೆದಿದೆ. ಕಾಣದ ಕೈಗಳು ಏನೋ ಷಡ್ಯಂತ್ರ ನಡೆಸಿದರೂ ನಾವು ನ್ಯಾಯ ಸಿಗುವವರೆಗೂ ಪ್ರತಿಭಟನೆಯಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅದನ್ನು ಅಷ್ಟನ್ನು ಮಾತ್ರ ಹೇಳ್ಬರಲ್ಲ. ಈ ನಿಮ್ದೇನಿದೆಯೋ ಅದಕ್ಕೆ ನಾವು ಫುಲ್ ಜವಾಬ್ದಾರಿಯಿಂದ ಇದು ಮಾಡಿಸ್ತೀವಿ.
ಈ ವೇಳೆ ಸ್ಥಳಕ್ಕೆ ಆಗಮಿಸಿದ್ದ ಬ್ಯಾಂಕಿನ MD Jayaprakash ಅವರ ಬಳಿ ಬೊಮ್ಮಲಿಂಗಪ್ಪ ಎನ್ನುವ ರೈತ ತಾನು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕೂಲಿ ಮಾಡಿ ಜೋಡಿಸಿದ್ದ ಹಣವನ್ನು ಸೊಸೈಟಿಯಲ್ಲಿ ಠೇವಣಿ ಇಟ್ಟಿದ್ದೆ.
ತಾವೂ ಸಹಕಾರ ಕೊಡಿ. ನಿಮ್ದೇನೇ ಇದ್ರೂ ನನ್ನ ಫೋನ್ ನಂಬರ್ ತೊಗೊಳ್ಳಿ, ಫೋನ್ ಮಾಡಿ, ಎನಿ ಟೈಮ್ ನಾನು ಅವೈಲೇಬಲ್ ಇರ್ತೀನಿ.
ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಣದ ತುರ್ತು ಅವಶ್ಯಕತೆ
ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇದ್ದರಿಂದ ಹಣ ಬಿಡಿಸಲು ಬಂದಾಗ ಠೇವಣಿ ಇಲ್ಲದಿರುವುದು ಆಘಾತ ಉಂಟು ಮಾಡಿತು ಎಂದು ತಮ್ಮ ಅಳಲು ತೋಡಿಕೊಂಡರು.
ಅಖಿಲ ಭಾರತ ಕಿಸಾನ್ ಸಭಾ ಹರಪನಹಳ್ಳಿ ತಾಲೂಕು ಘಟಕದಿಂದ ನಾವು ಹೋರಾಟವನ್ನು ಮಾಡ್ತೇವೆ.
ಈ ಸಂದರ್ಭದಲ್ಲಿ ಮಾದಿಹಳ್ಳಿ ಎಚ್ ನಾಗರಾಜ್, ಬಸವನಗೌಡ, ಕೆರೆಗುಡಿಹಳ್ಳಿಯ ಬಸವರಾಜಪ್ಪ, ದಾನಪ್ಪ, ಮಲ್ಲೇಶ, ಚಂದ್ರಪ್ಪ, ಹೊಸಕೋಟೆ ನಿಂಗಪ್ಪ, ಸಿದ್ದೇಶ್, ಬೂದಿಯಾಳ್ ಉಮೇಶಣ್ಣ, ಶಿವನಾಗಪ್ಪ, ಅಗರಿಗುಡಿಹಳ್ಳಿ ಶಿವರಾಮ್, ಬಾರಿಕರ ಕೆಂಚಪ್ಪ ಸೇರಿ ಅನೇಕ ರೈತ ಮುಖಂಡರು ಹಾಜರಿದ್ದರು.
ಈ ಹೋರಾಟದ ಉದ್ದೇಶ ಏನಂದ್ರೆ, ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಹೊಸಕೋಟೆ, ಹರಪನಹಳ್ಳಿ ತಾಲೂಕು ಪಿಗ್ನಿದಾರರು, ಠೇವಣಿದಾರರು ಮತ್ತು ರೈತರ ಹಣ ವಂಚನೆ ವಿರುದ್ಧ ನಮ್ಮ ನಿರಂತರ ಹೋರಾಟ.
ವರದಿ ಗುಡಿಹಳ್ಳಿ ಹಾಲೇಶ್.
ಹಾಗಾದ್ರೆ ಈ ಹೋರಾಟದ ಉದ್ದೇಶ ಏನು ಅಂತಕ್ಕಂಥದ್ದು, ಮೊಟ್ಟ ಮೊದಲನೇದಾಗಿ ನಾವು ಪಿಗ್ನಿ ವಿಚಾರಕ್ಕೆ ಬಂದ್ರೆ ಪ್ರತಿನಿತ್ಯ ಸಣ್ಣ ಸಣ್ಣ ವ್ಯಾಪಾರಸ್ಥರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ನಮ್ಮ ಮುಂದಿನ ಜೀವನ ಉಪಾಯಕ್ಕೆ ಇರುತ್ತೆ ಅಂತಕ್ಕಂಥ ಉದ್ದೇಶದಿಂದ 10 ರೂಪಾಯಿದಿಂದ ಹಿಡಿದು 100 ರೂಪಾಯಿ ತನಕ ಕಟ್ಟಿದ್ರು. ತದನಂತರ ಆ ಮೊತ್ತ ಸಾವಿರದಿಂದ ಲಕ್ಷ ರೂಪಾಯಿ ಆಗಿರ್ಬೋದು ಒಂದು ವರ್ಷಕ್ಕೆ. ಅವಧಿ ಮುಗಿದು ಬಂದ್ರೆ ಸಂದ್ರ ಸಹ ಅವ್ರು ನಮಗೆ ಹಿಂದಿರಿಸ್ತಾ ಇರ್ತಕ್ಕಂಥದ್ದು ಒಂದು ವಿಷಾದನೀಯ ಸಂಗತಿ. ಅದರ ಜೊತೆಗೆ ಸ್ವಾಮಿ, ನಾವು ಒಂದಿನ ದುಡಿದಿಲ್ಲ, ಸುಮಾರು 20 ವರ್ಷಗಳ ಕಾಲ ನಿರಂತರವಾಗಿ ದುಡಿದು ಅದರಲ್ಲಿರ್ತಕ್ಕಂಥ ಹರಿದುಳಿದ ಹಣವನ್ನ ನಾವು ಶೇಖರಣೆ ಮಾಡಿ ನಮ್ಮ ಮುಂದಿನ ಜೀವನಕ್ಕೆ, ಅಂದರೆ ಮನೆ ಕಟ್ಟೋದಾಗಿರ್ಬೋದು, ಯಾವುದೇ ಒಂದು ಸಣ್ಣ ಜಮೀನು ತೆಗೆದುಕೊಳ್ತಕ್ಕಂಥ ವಿಚಾರ ಆಗಿರ್ಬೋದು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಅಥವಾ ಒಂದು ಮದುವೆ ಖರ್ಚಿಗೆ ಒಂದು ಸ್ಥಿರ ಆಸ್ತಿಯಾಗಿ ಇರುತ್ತೆ ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿ ನಾವು ಸುಮಾರು 10 ಲಕ್ಷ ರೂಪಾಯಿಯನ್ನ ನಾವು ಡಿಪಾಸಿಟ್ ಮಾಡಿದ್ವಿ. ಅದು ಅವಧಿ ಮುಗಿದ ನಂತರ ಇಲ್ಲಿನ ಅಧಿಕಾರಿಯನ್ನು ಬಂದು ಕೇಳಿದಾಗ ಅವ್ರೇನಂದ್ರು, ನಿಮ್ ದುಡ್ಡು ಇಲ್ಲಿಲ್ಲ, ನೀವು ಠೇವಣಿ ಇಟ್ಟಿರ್ತಕ್ಕಂಥ ಅವತ್ತಿನ ಅಧಿಕಾರಿಯನ್ನು ಕೇಳ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವರು ಇಲ್ಲಿಗೆ ಯಾವುದೇ ಕಾರಣಾಂತರದಿಂದ ಇಲ್ಲಿ ಬರಲಿಲ್ಲ. ಅವ್ರು ನಮ್ಮೂರನ್ನೇ ಸಿಕ್ಕ ಕೇಳಿದಾಗ ಅವ್ರು ಹೇಳಿದ್ರು, ಅಣ್ಣ ನಿಮ್ ದುಡ್ಡು ನಮ್ಮ ಹತ್ರ ಇಲ್ಲ, ನಿಮ್ ದುಡ್ಡು ಸಹಕಾರ ಸಂಘದಲ್ಲಿ ಐತಿ, ಅಲ್ಲಿ ಬಿಡಿಸಿ ಅಂತ ಹೇಳಿದ್ರು. ತದನಂತರ ಬಂದು ನಾವು ಬಾಂಡನ್ನು ತೆಗೆದುಕೊಂಡು ಬಂದು ಇಲ್ಲಿ ಕೇಳಿದಾಗ ಇಲ್ಲಿ ಇರ್ತಕ್ಕಂಥ ಹಿರಿಯ ಅಧಿಕಾರಿ ಒಂದು ಮಾತು ಹೇಳಿದ್ರು, ಈ ಬಾಂಡು ಡೂಪ್ಲಿಕೇಟ್ ಅಂತಕ್ಕಂಥದ್ದು. ಹಾಗಾದ್ರೆ ಬಾಂಡ್ ಡೂಪ್ಲಿಕೇಟು ಅಥವಾ ನಾವಿಲ್ಲಿ ಕಟ್ಟಿರ್ತಕ್ಕಂಥ ಹಣ ಡೂಪ್ಲಿಕೇಟು ಅಥವಾ ನಮಗೆ ಬಾಂಡನ್ನು ಕೊಟ್ಟಿರ್ತಕ್ಕಂಥ ಆ ಅಧಿಕಾರಿ ಡೂಪ್ಲಿಕೇಟ್ ಅಂತಕ್ಕಂಥದ್ದು ಇಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳು ಅದನ್ನ ಎಂಕ್ವೈರಿ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಸಾಲದ ರೂಪದಲ್ಲಿ ಖಾಲಿ ಚೆಕ್ಕಿಗೆ ಬಂದು ಸೈನ್ ಮಾಡಿಸ್ಕೊಂಡು ಕೇವಲ 5,000 10,000 ರೂಪಾಯಿ ಲೋನ್ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಮೇಲೆ ಸಣ್ಣ ಸಣ್ಣ ರೈತರು ಕೇವಲ 80 ಸೆಂಟ್ಸು 90 ಸೆಂಟ್ಸು ಒಂದು ಎಕರೆ ಒಳಗಿರ್ತಕ್ಕಂಥ ರೈತರು ಸಹ 50,000 40,000 ಮಂಜೂರು ಮಾಡಿ ಉಳಿದಿರ್ತಕ್ಕಂಥ 45-50 ಸಾವಿರ ರೂಪಾಯಿಗಳನ್ನ ಅವರೇ ಗುಳು ಮಾಡಿಕೊಂಡು ಸಹಕಾರ ಸಂಘಕ್ಕೆ ಬಂದು ಕೇಳಿದ್ರೆ ನಿಮ್ದೇನು ಡ್ರಾಯಲ್ ಹೊಸಪೇಟೆಗೆ ಹೋಗಿದೆ, ಅಲ್ಲಿಂದ ಮಂಜೂರಾದ ಬಂದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೂ ಅಂತೇಳಿ ರೈತರು ಒಪ್ಕೊಂಡು ಮನೆಗೆ ಬಂದು ತಿರ್ಗ ಮತ್ತೆ ನಾವು ಅರಸೀಕೆರೆ ಬ್ಯಾಂಕ್ನಲ್ಲಿ ನಾವು ನಮ್ಮ ಪಾಸ್ಬುಕ್ ಅನ್ನು ಎಂಟ್ರಿ ಮಾಡಿಸಿದಾಗ ಅಲ್ಲಿ ನಮ್ಮ ಪಾಸ್ಬುಕ್ ನಲ್ಲಿ ಬಂದಿರತಕ್ಕಂಥದ್ದು 5,000 ಅಲ್ಲ ಸ್ವಾಮಿ, 50,000 ರೂಪಾಯಿ. ಅಂದ್ರೆ ಈ 45,000 ರೂಪಾಯಿಯನ್ನ ಯಾರು ನುಂಗಿದ್ರು ಅಂತಕ್ಕಂಥದ್ದು. ಅವ್ರು ಹೇಳಿದ ಪ್ರಕಾರ ಆ ಪಾಸ್ಬುಕ್ ಏನೋ ನುಂಗ್ತೇನೋ ಅಂತಕ್ಕಂಥ ಅನುಮಾನ ನಮ್ಮನ್ನು ಕಾಡ್ತಾ ಇದೆ. ಯಾಕೆ ಬಡವರ ಮೇಲೆ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ನಿಮಗೆ ಅಂತಕ್ಕಂಥ ಮಾತು. ಸ್ವಾಮಿ, ನಾವು ನಿಮಗೆ ಸಾಲ ಕೇಳ್ತಾ ಇಲ್ಲ ಸ್ವಾಮಿ, ನಾವು ನಿಮಗೆ ಭಿಕ್ಷೆ ಬೇಡ್ತಾ ಇಲ್ಲ ಸ್ವಾಮಿ, ನಾವು ಕಟ್ಟಿರ್ತಕ್ಕಂಥ ಹಣವನ್ನು ವಾಪಸ್ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದಾವೆ ಇವತ್ತಿನ ದಿನ. ಬಂಧುಗಳೇ, ಇವತ್ತು ನಾವೆಲ್ಲ ದುಡ್ಡು ಕಟ್ಟಿ ಸಾಲ ನಮಗೆ ಹೆಚ್ಚಾಗಿ ಮಂಜೂರು ಮಾಡಿ ನಾವು ಇವತ್ತು ಸಹಕಾರ ಸಂಘದ ಮೇಲೆ ಕೈ ಕಟ್ಟಿ ನಿಂತ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ರು ಮೇಲಾಧಿಕಾರಿಗಳು ಬಂದು ನಮ್ಗೆ ಯಾವುದೋ ಒಂದಾದ ಸೂಕ್ತವಾದಂತಹ ರಕ್ಷಣೆಯನ್ನು, ಹಣದ ರಕ್ಷಣೆಯನ್ನು ಕೊಡದೇ ಇರತಕ್ಕಂಥದ್ದು ಒಂದು ವಿಷಾದನೀಯ ಸಂಗತಿ ಅಂತಕ್ಕಂಥ ಮಾತು. ಯಾಕಂದ್ರೆ ನಮ್ಮ ಹೋರಾಟ ಬರೀ ಒಂದು ದಿನ, ಎರಡನೇ ದಿನ, ಇವತ್ತು ಮೂರನೇ ದಿನ ಕಾಲಿಟ್ಟಿದೆ, ಇಲ್ಲಿ ನಿಲ್ಲೋದಿಲ್ಲ. ಇದು ಹೋರಾಟ ನಮ್ಮ ಹಣ ಸಿಗೋವರೆಗೂ ನಿರಂತರವಾಗಿ ಹೋರಾಟವನ್ನು ನಾವು ಮಾಡ್ತಿದ್ದೇವೆ. ಯಾಕಂದ್ರೆ ಮುಂದೆ ಇವತ್ತಿನ ದಿನ ನಾವು ದನಗಳು ಕಟ್ಕೊಂಡು ರಟ್ಟೆಯನ್ನು ಬಲಪ್ರಯೋಗದಿಂದ ದುಡಿದು ನಾವು ಜೀವನ ಮಾಡ್ತಕ್ಕಂಥ ವ್ಯಕ್ತಿಗಳು. ಆದ್ರೆ ಆ ದನಕರಗಳನ್ನು ನೋಡದೇ ಇರತಕ್ಕಂಥ ಕಾರಣದಿಂದಾಗಿ ಇವತ್ತು ನಾವು ಸಹಕಾರ ಸಂಘದ ಮುಂದೆ ನಿಲ್ಲಿಸಿಕೊಂಡು ಇಲ್ಲೇ ಮೇವು ನೀರೆಲ್ಲ ತೆಗೆದುಕೊಂಡು ಬಂದು ನಾವು ಇವತ್ತು ನಿರಂತರವಾಗಿ ಹೋರಾಟವನ್ನು ಮಾಡ್ತಿದ್ದೇವೆ. ನಾವೆಲ್ಲ ಇಷ್ಟೆಲ್ಲ ಹೋಯ್ಕೊಂಡ್ರು ಸಹ ನಮಗೆ ಒಂದು ಇಲ್ಲಿ ಕುಡಿಲಿಕ್ಕೆ ಸ್ವಲ್ಪ ನೀರಾದ್ರೂ ಸಿಗ್ತಾ ಇಲ್ಲ, ಮಧ್ಯಾಹ್ನ ಊಟದ ವ್ಯವಸ್ಥೆನೇ ಇಲ್ಲ. ನಾವು ಉಪವಾಸವನ್ನು ನಾವು ವನವಾಸ ಮಾಡಬೇಕಾಗಿದೆ ಇವತ್ತಿಂದ ನಾವು ಹಣವನ್ನು ಕಟ್ಟಿ. ಆದ ಕಾರಣಕ್ಕೆ ಈ ಸಹಕಾರ ಸಂಘದ ಮೇಲಧಿಕಾರಿಗಳು ಈ ಕೂಡಲೇ ಬಂದು ನಮ್ಮ ಕಷ್ಟಗಳನ್ನು ಆಲಿಸಿ ನಮಗೆ ಬರಬೇಕಾಗಿರ್ತಕ್ಕಂಥ ಹಣವನ್ನು ನೀವು ಟೈಮ್ ತೆಗೆದುಕೊಂಡು ನಮಗೆ ಹಣವನ್ನು ಮರುಪಾವತಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಿದ್ದೇವೆ ಬಂಧುಗಳೇ.
ಈಗಾಗಲೇ ಮೊದಲನೇ ದಿನದಿಂದ ಎರಡನೇ ದಿನ, ಇವತ್ತು ಮೂರನೇ ದಿನದ ಹೋರಾಟ ಪ್ರಾರಂಭವಾಗಿದೆ. ಈ ಹೋರಾಟ ಉದ್ದೇಶ ಈಗಾಗಲೇ ತಮಗೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಏನು ಇವತ್ತು ಸುಮಾರು 4 ಕೋಟಿಗಿಂತ ಹೆಚ್ಚು ಭ್ರಷ್ಟಾಚಾರ ಆಗಿದೆ. ಏನು ಕೃಷಿ ಉತ್ಪನ್ನ, ಏನು ಕೃಷಿ ಪತ್ತಿನ ಸಹಕಾರ ಸಂಘ 1976-77ರಲ್ಲಿ ಪೂರ್ವಜರು ಕಟ್ಟಿ ಬೆಳೆಸಿರ್ತಕ್ಕಂಥ ಸಂಸ್ಥೆಯಲ್ಲಿ ಏನು ಹಿಂದೆ ಹೆಬ್ಬಟ್ಟು ಒತ್ತಿದ್ರು ಕೂಡ, ಅಲ್ಪ ಸ್ವಲ್ಪ ಓದಿದ್ರು ಕೂಡ, ಹಿಂದೆ ಓದಿದರು ಓದ್ಲಿಲ್ಲದೆ ಇವತ್ತು ಸಂಸ್ಥೆಯನ್ನ ಉಳಿಸ್ಕೊಂಬಂದ್ರು. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಯಾರನ್ನೂ ಕೂಡ ಟೀಕೆ ಮಾಡಕ್ ಹೋಗಲ್ಲ, ಯಾವ ಡೈರೆಕ್ಟರ್ ಕೂಡ. ಆದ್ರೂ ಕೂಡ ಓದಿದ್ರು ಒಳಗಡೆ ಇದ್ರು ಕೂಡ ಇವತ್ತು ಭ್ರಷ್ಟಾಚಾರದಲ್ಲಿ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಇದು ಯಾರ್ಯಾರು ಹೊಣೆ ಅಂತೇಳಿ ತನಿಖೆ ಮಾಡಿದ ಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಏನು ನಮ್ಮ ಮಾದಳಿಯ ಭೀಮಪ್ಪನವರ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಆಗ್ಲಿಂದ ಇಲ್ಲಿವರೆಗೂ ಕೂಡ ಸುಮಾರು 4 ಕೋಟಿಗಿಂತ ಹೆಚ್ಚು ಇವತ್ತು ಭ್ರಷ್ಟಾಚಾರ ಆಗಿದೆ. ಸಾಲ ಡಬಲ್ ಡಬಲ್ ತಗೊಂಡು ಏನು ಒಬ್ಬ ರೈತರಿಗೆ 2-3 ಅಕೌಂಟ್ ಅನ್ನ ಮಾಡಿಸಿ ಮತ್ತೆ 2, 3, 4, 3 ಬಾರಿ ಕೂಡ ಸಾಲ ಮಂಜೂರಾಗಿದೆ. ಅದಕ್ಕೆಲ್ಲ ಕಾರಣ ಬರೀ ಭೀಮಪ್ಪ ಅಂತ ಹೇಳಕ್ಕಲ್ಲ, ಅಲ್ಲಿರ್ತಕ್ಕಂಥ ಮೇಲಧಿಕಾರಿಗಳು ಏನು ಸೂಪರ್ವೈಸರ್ ಆಗಿರ್ಬೋದು, ಏನು ಸಹಾಯಕ ನಿಬಂಧಕ ಆಗಿರ್ಬೋದು, ಮತ್ತೆ DDC ಬ್ಯಾಂಕಿನ ಅವರು ಮೇಲಾಧಿಕಾರಿಗಳಕ್ಕೆ ಇದಕ್ಕೆಲ್ಲ ಕಾರಣ ಇದ್ದಾರೆ. ಮತ್ತೆ ಏನು ಇವತ್ತು ಪಿಗ್ನಿ ಕಟ್ಟಿ ಇವತ್ತು ಏನು ನಮ್ಮ ಎಲ್ಲರೂ ಸೇರಿ ಇವತ್ತು ಪಿಗ್ನಿ ಸಂಸ್ಥೆಗೆ ಅನುಕೂಲ ಆಗ್ಲಿ, ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಪಿಗ್ನಿ ಕಟ್ಟಲಿಕ್ಕೆ ಒಬ್ಬರ ಮಲ್ಲೇಶಿ ಅಂತೇಳಿ ನೇಮಕ ಮಾಡಿದ್ರು. ಅವನ ಹಿಂದೆ ಇರ್ಬಸಪ್ಪ ಅಂತ ಹೇಳಿದ್ರು, ಮತ್ತೆ ಈಗ ಮಲ್ಲೇಶಪ್ಪನ ಅವನಿಗೊಂದು ಉದ್ಯೋಗ ಆಗುತ್ತೆ, ಜನರಿಗೆ ಉಳಿತಾಯ ಆಗುತ್ತೆ, ಮತ್ತೆ ದುಡ್ಡು ಬಂದದ್ದನ್ನ ಅದು ಬ್ಯಾಂಕಿಗೆ ಏನಾದ್ರು ಗೊಬ್ಬರ ಮಾಡ್ಲಿಕ್ಕೆ ಅಕ್ಕಿ ಅದಕ್ಕೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮತ್ತೆ ಸಾಲ ಕೊಡ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಅದನ್ನ ಪಿಗ್ನಿಯನ್ನ ಪ್ರಾರಂಭ ಮಾಡಿದ್ರು. ಆದ್ರೆ ಪಿಗ್ನಿ ಇತ್ತೀಚಿನ ದಿನಮಾನಗಳಲ್ಲಿ ಪಿಗ್ನಿ ಹಣ ಯಾವುದೇ ಕಾರಣಕ್ಕೂ ಇದು ಬ್ಯಾಂಕಿಗೆ ಸರಿಯಾಗಿ ಕಟ್ಟಿಲ್ಲ. ಎಲ್ಲರಲ್ಲಿ ಎಲ್ಲ ಕಡೆಗೆ ಎಲ್ಲರ ಹತ್ರನೂ ಬುಕ್ ಇದೆ. ಒಬ್ಬರಿಗೆ 10,000 ರೂಪಾಯಿಂದ ಹಿಡಿದು 1.5 ಲಕ್ಷವರೆಗೂ ಕೂಡ 1.5 ಲಕ್ಷ ಕಟ್ಟಲೆ ದುಡ್ಡು ಕೂಡ ಇವತ್ತು ನಮ್ಮ ಪಿಗ್ನಿ ಹಣ ರೈತರನ್ನ ಕಟ್ಟಿದ್ದಾರೆ. ಅದ್ರ ಜೊತೆಗೆ ಡಿಪಾಸಿಟ್ ಇದು ಮೊದಲು ಸೊಸೈಟಿ ಇದ್ದು, ಆಮೇಲೆ ಬ್ಯಾಂಕ್ ಆದ್ಮೇಲೆ ಈಗ ಫಿಕ್ಸೆಡ್ ಬಾಂಡ್. ಈಗ ಮನೆಯಲ್ಲಿ ಇರ್ತಿದ್ರ ಕಳ್ತನ ಆಗುತ್ತೆ, ಬೇರೆ ಬೇರೆ ಸುಮ್ಮನೆ ಎದಕ್ಕೆ ಖರ್ಚಾಗುತ್ತೆ ಅಂತೇಳಿ ಇಲ್ಲಿದ್ರ ಅಲ್ಪ ಸ್ವಲ್ಪ ಬಡ್ಡಿ ಬರುತ್ತಂತೇಳಿ ನಮ್ಮ ರೈತರು ಎಲ್ಲ ಸೇರಿ ಏನೋ 1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷನ ಫಿಕ್ಸೆಡ್ ಅನ್ನ ಇಟ್ಟಾರ ಇಲ್ಲಿ ಸಂಸ್ಥೆ ಒಳಗೆ. ಆ ದುಡ್ಡು ಅದು ಯಾವುದೇ ಕಾರಣಕ್ಕೂ ಅದು ಪಿಗ್ನಿ ಬಾಂಡ್ ಮಾತ್ರ ಅದಾವೆ, ಆದ್ರೆ ಆ ಹಣ ಇಲ್ಲ, ಸರಿಯಾಗಿ ಬ್ಯಾಂಕಿಗೆ ಕಟ್ಟಿಲ್ಲ. ಆಡಳಿತ ಮಂಡಳಿಯ ಏನು ಮಾಡಿದ್ರು ಅದನ್ನ ಚೆಕ್ ಮಾಡಿಲ್ಲ. ಅದ್ರ ಜೊತೆಗೆ ನಮ್ಮ ಮೇಲಾಧಿಕಾರಿಗಳು ಕೂಡ ಆಡಿಟ್ ಅಲ್ಲಿ ಎಷ್ಟು ಫಿಕ್ಸೆಡ್ ಎಷ್ಟು ಫಿಕ್ಸೆಡ್ ಅಂತೇಳಿ 1 ಕೋಟಿ 30 ಲಕ್ಷಕ್ಕಿಂತ ಹೆಚ್ಚು ಫಿಕ್ಸೆಡ್ ಬಾಂಡ್ ಇದೆ, 16 ಲಕ್ಷಕ್ಕಿಂತ ಹೆಚ್ಚು ಪಿಗ್ನಿ ಅಮೌಂಟ್ ಇದೆ ರೈತರು. ಅದು ಹೆಚ್ಚುವರಿ ಸಾಲ ಇವತ್ತು ಖಾಲಿ ಸುಮಾರು ತಲಾತಲಾಂತರದಿಂದ ಬಂದಿರತಕ್ಕಂತ DDDC ಬ್ಯಾಂಕಿನ ಚೆಕ್ ಬುಕ್ ಅಕೌಂಟ್ DDDC ಬ್ಯಾಂಕ್ನ ಎಲ್ಲಿ ಸಾಲ ಕೊಡೋದು DDDC bank.
ಇವರು ರೆಕಮೆಂಡ್ ಮಾಡೋದು ಏನು, ನಮ್ಮ ಡೈರೆಕ್ಟ್ರು ಮುಖ್ಯ ಕಾರ್ಯನಿರ್ವಾಹಕ ಎಲ್ಲ ಸೇರಿ ಮೀಟಿಂಗ್ ಮಾಡಿ ಇಂಥವ್ರಿಗೆ ಇಷ್ಟು ಪಾಳಿ ಇದೆ, ಇಷ್ಟು ಎಕರೆ ಇದೆ, ಇಷ್ಟು ಕೊಡ್ಬೇಕು ಅಂತೇಳಿ ಒಂದು ಎಲ್ಲ ರಿಸಲ್ಯೂಷನ್ ಮಾಡ್ಕೊಂಡು ಇವ್ರದ್ದು ಏನಂದ್ರ ಅಲ್ಲಿಗೆ ಸಾಲ ಮಂಜೂರು ಮಾಡ್ಲಿಕ್ಕೆ DDC ಬ್ಯಾಂಕಿಗೆ ರೆಕಮೆಂಡ್ ಮಾಡೋದು. ಎಲ್ಲ ಡೈರೆಕ್ಟರ್ದಾದ ಇವರು ಕಾರ್ಯದರ್ಶಿ ಮುಖ್ಯ ಕಾರ್ಯನಿರ್ವಾಹಕ ಸೇರ್ಕೊಂಡು DDC ಬ್ಯಾಂಕಿಗೆ ಕೊಡ್ತಾರೆ. ಇಲ್ಲಿ ನಿಮ್ಮ ಇಲ್ಲೊಂದು ಬುಕ್ ಇರುತ್ತೆ, ಇಲ್ಲಿ ಎಷ್ಟು ಸಾಲ ಕೊಡ್ಬೇಕಂತ ಇಲ್ಲಿ ಚರ್ಚೆ ಆಗುತ್ತೆ, ಅಲ್ಲಿ DDC ಬ್ಯಾಂಕ್ನಾಗ ಕೊಡ್ತಾರೆ. ಅವ್ರು ಅಕೌಂಟ್ ಮಾಡ್ಕೊಂಡು ಅಲ್ಲಿ ಅಕೌಂಟ್ ಮಾಡ್ಕೊಂಡು ಅವ್ರು ಮತ್ತೆ ಇಲ್ಲಿ ಒಂದು ಅಕೌಂಟ್ ಮಾಡ್ಕೊಂಡು ಎರಡು ಅಕೌಂಟ್ ಮಾಡ್ಕೊಂಡು ಅಲ್ಲಿ ಕೂಡ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಒಂದ್ ಎಕರೆಗೆ 5,000 10,000 ಕೊಟ್ರೆ ಒಬ್ಬೊಬ್ರಿಗೆ ಅವ್ರಿಗೆ ಬೇಕಾದಂತ 1 ಲಕ್ಷ 2 ಲಕ್ಷ ಗಟ್ಟಲೆ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇವರಿಗೆ 1.5-2 ಲಕ್ಷ ಸಾಲ ಮಂಜೂರು ಮಾಡ್ಕೊಂಡು ಕೇವಲ 25,000 30,000 ಮಾತ್ರ ಈಗ ದುಡ್ಡು ಕೊಟ್ಟಿದ್ದಾರೆ. ಬಿಡಿಸಿ ಖಾಲಿ ಚೆಕ್ ಮೇಲೆ ಸೈನ್ ಮಾಡಿಸ್ಕೊಂಡು ಅವರೇ ರಾಜರೇಶಿ 1 ಲಕ್ಷ 2 ಲಕ್ಷ ದುಡ್ಡನ್ನ DDC bank ನಲ್ಲಿ ಬಿಡಿಸ್ಕೊಂಡಾರೆ. DDC ಬ್ಯಾಂಕಿನ ಅಲ್ಲಿ ಅಧಿಕಾರಿಗಳು ಅವರೇ ಚೆಕ್ ಬಿಡಿಸ್ಕೊಂಡು ಕೂಡ ಒಂದು ಅಲ್ಲಿ ವೋಚರ್ ಹಾಕೊಂಡು ಅಲ್ಲಿ ಒಂದು CCTV ಹಾಕೊಂಡು ಇದೆಲ್ಲ ಭ್ರಷ್ಟಾಚಾರ ಆಗಿದೆ, ಇದೆಲ್ಲ ಬಹಳ ಬಹಳ ದಿಸಿಕೆ ಆಗಿದೆ, ಪುರಗಟ್ಟೆ ಆಗಿದೆ, ತೌಡೂರು ಆಗಿದೆ, ಉಚ್ಚಂಗಿದುರ್ಗ ಆಗಿದೆ, ಕಂಚಿಕೆರೆ ಆಗಿ ಮುಚ್ಕೊಂಡು ಹೋಗಿದೆ ಆಗಿದೆ. ಆದ್ರೆ ವ್ಯವಸ್ಥೆ DDC ಬ್ಯಾಂಕಿನ ಒಂದು ಕೇಳಬೇಕಾಯ್ತು, ಖಾಲಿ ಚೆಕ್ ಇಷ್ಟೆಲ್ಲ ಆಗಿದೆ, ಅವರು ವೋಚರ್ ರೈತರಿಗೆ ಅವ್ರ ಕಡೆಗೆ ಹಣ ಕೊಡ್ತೀವಿ ಅಂತೇಳಿ ಖಾಲಿ ಹೇಳ್ಬೇಕಾಯ್ತು. ಆದ್ರೆ ಅವರಲ್ಲಿ DDC ಬ್ಯಾಂಕಿನ ಅವರು ಕೂಡ ಶಾಮಿಯಾನ ಇದೆ, ಅವ್ರಿಗೂ ಕೂಡ ಸಪೋರ್ಟ್ ಇದೆ ದುಡ್ಡು ಹೊಡ್ಲಿಕ್ಕೆ. ಅವರಿಗೆ ಅಲ್ಪ ಸ್ವಲ್ಪ ಮಗಕ್ಕ ಭ್ರಷ್ಟರ ಒಂದು ಸಗಣಿಯನ್ನ ಅವ್ರಿಗೆ DDC ಬ್ಯಾಂಕಿನ ಇದನ್ನ ಹಚ್ಚಿದ್ದಾರೆ. ಅವ್ರಿಗೆ ಅಲ್ಲಿ ಖಾಲಿ ಚೆಕ್ ಅನ್ಕೊಂಡೆ ಅವ್ರು ಬೀವಪ್ಪನ ಕಡೆಗೆ ಕೊಲಿ ಯಾರಿಗಾರ ಕೊಟ್ಟು ಇವತ್ತು ರೈತರ ಹಣ ಇಲ್ಲಿ 50,000 ಹೇಳಿದ್ರೆ ಅಲ್ಲಿ 1.5 ಲಕ್ಷ ಮಾಡೋದು. ಆಮೇಲೆ ಅದಕ್ಕಿಂತ ಇನ್ನು ದೊಡ್ಡ ಇದು ಭ್ರಷ್ಟಾಚಾರ ಅಂದ್ರೆ ಒಬ್ರಿಗೆ ಒಂದು ಸಲ ಒಂದು ಪಾಣಿಗೆ ಒಬ್ಬರೇ ಒಂದು ಕೊಡೋದು ಒಂದು ಸಮಷ್ಟಿ ಒಳಗೆ. ಸಹಕಾರ ಸಂಘದಲ್ಲಿ ಆಗಲಿ ಪ್ರಗತಿ ಗ್ರಾಮೀಣ ಬ್ಯಾಂಕ್ನಲ್ಲಿ ಎಲ್ಲೇ ಯಾವುದೇ ಬ್ಯಾಂಕ್ನಲ್ಲಿ ಒಬ್ರಿಗೆ ಒಂದೇ ಸಾಲ ಕೊಡೋದು. ಆದ್ರೆ ಇವರು ಎಂತ ಕಾನೂನು ಇದೆ, ಇವರೇ ಕಾನೂನು ಮಾಡ್ಕೊಂಡಾರೆ, ಸೃಷ್ಟಿ ಮಾಡ್ಕೊಂಬಿಟ್ರೆ. ಒಬ್ಬೊಬ್ರಿಗೆ ಮೂರ್ ಮೂರ್ ಸಲ ಸಾಲ ಕೊಟ್ಟಾರೆ, 1.5 ಲಕ್ಷ 2 ಲಕ್ಷ ಡೆವಲಪ್ಮೆಂಟ್ ಲೋನು, ಆ ಲೋನು ಈ ಲೋನು ಅಂತೇಳಿ. ಆದ್ರೆ ಅಲ್ಲಿ ಕೂಡ ಆ ರೈತರಿಗೆ ಡಬ್ ಡಬಲ್ ಅದು 2 ಕೋಟಿ ದುಡ್ಡು, 2 ಕೋಟಿ ಅವರ ಇವರೇ ಹೇಳಿದ್ರು, ಉಚ್ಚಂಗಿದುರ್ಗ ನಿನ್ನೆ ಹೇಳಿದ್ರು ಸರ್ ಅವರು, ಉಚ್ಚಂಗಿದುರ್ಗ ಅವರು ಹೇಳಿದ್ರು 2 ಕೋಟಿ ದುಡ್ಡು ಹಣನ ಅವರು ನುಂಗಿ ಹಾಕಿದ್ದಾರೆ. ಟೋಟಲ್ ಆಗಿ 4 ಕೋಟಿ ದುಡ್ಡನ್ನು ಇವತ್ತು ಆಗಿದೆ. ಡೈರೆಕ್ಟರ್ಗಳು ಹೇಳ್ತಾ ಇದಾರೆ, ಇಲ್ಲಿ ಅಧಿಕಾರಿಗಳು ಹೇಳ್ತಾ ಇದಾರೆ, ರೆಕಾರ್ಡ್ ಇದೆ, ಆಮೇಲೆ ಮೇಲಧಿಕಾರಿಗಳು ಹೇಳ್ತಾ ಇದಾರೆ. ಆದ್ರೆ ಇನ್ನು ಕೂಡ ಜನರ ಅಮಾಯಕರಿಗೆ ಪಿಗ್ಮಿ ಠೇವಣಿದಾರರ ಏನು ಸಾಲಗಾರರ ಹೆಚ್ಚುವರಿ ಆಗಿರ್ತಕ್ಕಂಥದ್ದನ್ನ ಏನು ಇವತ್ತು ಕೊಡ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ರೊಚ್ಚಿಗೆದ್ದು ಎಲ್ಲ ಜನ ಶಾಂತಿಯುತವಾಗಿ ಇವತ್ತು ಹೋರಾಟ ಮಾಡ್ತಾ ಇದಾವೆ. ಇದು ಇತಿಹಾಸದ ಹೋರಾಟ.
ಇವತ್ತು 3 ದಿನದ ಹೋರಾಟ, ಇವತ್ತು 3 ದಿನ ಆದ್ರೂ ಕೂಡ ಎಚ್ಚೆತ್ಕಂತೆಲ್ಲರ ಮೇಲಿನ ಅಧಿಕಾರಿಗಳು ಬರ್ತಾರೆ. ನಿನ್ನೆ ಸಾಯಂಕಾಲ ಬಂದ್ರು ಶರಣಬಸಪ್ಪ ಮತ್ತೆ ಇನ್ನೊಬ್ರು ಯಾರ ಸುರೇಂದ್ರ ಅಂತೇಳಿ ಅವರು ಬಂದು ಹೇಳಿ ಹೋದ್ರು. ಅವ್ರಿಗೆ ಹೇಳ್ತೀವಿ, ಇವ್ರಿಗೆ ಹೇಳ್ತೀವಿ, ನಾವೀಗ ಹಗಲೆಲ್ಲ ಇಲ್ಲಿ ಕುಂದ್ರಸೋದು, ಅವ್ರು ಆರಾಮಾಗಿ ಮೇಲೆ ಹೋಗಿ ಕುತ್ಕೊಂಡ್ಬಿಡೋದು. ಆಗ ಅಂತ ಇವತ್ತು ದುಸ್ಥಿತಿಗೆ ತಂದು ಇಟ್ಟಿದ್ರೆ ನಾವಿವತ್ತು ಶಾಂತಿಯುತವಾಗಿ ಇವತ್ತು ಕ್ರಾಂತಿಕಾರಿಯಾದ ಹೋರಾಟವನ್ನ ಮಾಡ್ತಾ ಇದ್ದೇವೆ.